ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ದಿನ 2024ರ ಡಿಸೆಂಬರ್ನಲ್ಲಿ ನಡೆದಂತಹ ಒಂದು ನೆಟ್ ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟ ಮಾಡಿದ್ದಾರೆ. ಸೊ ಆ ಫಲಿತಾಂಶದಲ್ಲಿ ಎಷ್ಟೆಲ್ಲ ಜನ ಕ್ವಾಲಿಫೈ ಆಗಿದ್ದಾರೆ ಅನ್ನೋದನ್ನು ನಾವು ಇಂದಿನ ದಿನ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, 2024ರ ಡಿಸೆಂಬರ್ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿರ್ತಕ್ಕಂತಹ ವಿದ್ಯಾರ್ಥಿಗಳು ಬಂದ್ಬಿಟ್ಟು 3957 ಜನ ಅರ್ಜಿಯನ್ನು ಸಲ್ಲಿಸಿದರು. ಪರೀಕ್ಷೆಯನ್ನು ತೆಗೆದುಕೊಂಡಿರ್ತಕ್ಕಂಥವ್ರು ಬಂದ್ಬಿಟ್ಟು 2987 ಜನ. ಅದರಲ್ಲಿ JRF qualify ಆದಂತಹ ಒಂದು ಅಭ್ಯರ್ಥಿಗಳು 27 ಜನ ಮಾತ್ರ. ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಅಂತ ನಾವು ಕರಿತೀವಲ್ಲ, ಅದ 27 ಜನ ತಗೊಳ್ತಾರೆ. ಅದೇ ರೀತಿಯಾಗಿ ನೆಟ್ ಪಾಸ್ ಆದಂತಹ ಅಭ್ಯರ್ಥಿಗಳು 216 ಜನ ವಿದ್ಯಾರ್ಥಿಗಳು. 216 ಜನ ಅಭ್ಯರ್ಥಿಗಳು ಏನು ಮಾಡಿದ್ದಾರೆ ಅಂತಂದರೆ ನೆಟ್ಟನ್ನು ಪಾಸ್ ಆಗಿದ್ದಾರೆ. ಅದೇ ರೀತಿ PhDಗೆ ಕ್ವಾಲಿಫೈ ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳು 509 ಜನ PhDಗೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಮುಂದೆ ಇದು 1 ಇಯರ್ ಮಟ್ಟ ವ್ಯಾಲಿಡಿಟಿ ಇರ್ತದೆ. ಅಷ್ಟರಲ್ಲಿ ನೀವು ಯಾವುದಾದ್ರೂ ವಿಶ್ವವಿದ್ಯಾಲಯದಲ್ಲಿ ಒಂದು PhDಗೆ ರಿಜಿಸ್ಟರನ್ನು ಮಾಡ್ಕೋಬೋದು. JRF ಆದಂತಹ ವಿದ್ಯಾರ್ಥಿಗಳು 2 ವರ್ಷದಲ್ಲಿ ನೀವು ಯಾವುದಾದ್ರೂ ವಿಶ್ವವಿದ್ಯಾಲಯದಲ್ಲಿ ಒಂದು PhDಗೆ ರಿಜಿಸ್ಟರ್ ಮಾಡ್ಕೊಂಡ್ರಿ ಅಂತಂದರೆ ಸುಮಾರು 35ರಿಂದ 42 ಸಾವಿರ ಪ್ರತಿ ತಿಂಗಳಿಗೂ ಕೂಡ ನಿಮಗೆ ಒಂದು ಫೆಲೋಶಿಪ್ ಅಂತಕ್ಕಂಥದ್ದು ಕೂಡ ಸಿಗ್ತದೆ ಸ್ನೇಹಿತರೆ. ಆದರೆ ಉಳಿದಂತಹ ಅಭ್ಯರ್ಥಿಗಳಿಗೂ ಕೂಡ ರಾಜ್ಯ ಸರ್ಕಾರ ಕೊಡುವಂತಹ ಒಂದು ಫೆಲೋಶಿಪ್ಪನ್ನು ಪಡೆದುಕೊಂಡು ನೀವು ಕೂಡ PhDಯನ್ನು ಮಾಡ್ಬೋದು. ಏನು PhDಗೆ ಅರ್ಹತೆಯನ್ನು ಪಡ್ಕೊಂಡಿದ್ದೀರಲ್ಲ, ರಾಜ್ಯ ಸರ್ಕಾರ ಕೊಡುವಂತಹ 10,000 ಒಂದು ಫೆಲೋಶಿಪ್ಪನ್ನು ತೆಗೆದುಕೊಂಡು ನೀವು ಕೂಡ ಇಲ್ಲಿ PhDಯನ್ನು ಕಂಟಿನ್ಯೂ ಮಾಡ್ಬೋದಾಗ್ತದೆ ಸ್ನೇಹಿತರೆ. ಯಾರೆಲ್ಲ ಈ ಒಂದು 2024ರ ಒಂದು ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡ್ಕೊಂಡಿದ್ದೀರಲ್ಲ, ಎಲ್ರಿಗೂ ಕೂಡ Atharva Classes ವತಿಯಿಂದ ಅಭಿನಂದನೆಗಳು ಸ್ನೇಹಿತರೆ. ಅದೇ ರೀತಿಯಾಗಿ ಸುಮಾರು ಜನ ಚರ್ಚೆ ಮಾಡ್ತಾ ಇದ್ರಿ, ಇದಕ್ಕೆ JRFಗೆ ಒಂದು ಏಜ್ ಲಿಮಿಟ್ ಏನಿರ್ತದೆ ಅದನ್ನು ಹೇಳಿ ಅಂತೇಳಿ. ಸ್ನೇಹಿತರೆ, GM ಅಲ್ಲಿ ಒಂದು ಅಪ್ಲಿಕೇಶನ್ ಹಾಕುವಂಥ ವಿದ್ಯಾರ್ಥಿಗಳಿಗೆ JRFಗೆ ಸುಮಾರು 30 ವರ್ಷ ವಯೋಮಿತಿ ಇರ್ತದೆ. ಆದರೆ OBCಯಲ್ಲಿ ಬರ್ತಕ್ಕಂಥದ್ದು, ಅದೇ ರೀತಿಯಾಗಿ SC ಮತ್ತು ST, PWD, next ಮಹಿಳಾ ಅಭ್ಯರ್ಥಿಗಳಿಗೆ ಸುಮಾರು 5 ವರ್ಷಗಳ ಕಾಲ ಹೆಚ್ಚಿಗೆ ನೀಡ್ತಾರೆ. ಒಂದು ಏಜ್ ರಿಲ್ಯಾಕ್ಸೇಷನನ್ನು 5 ವರ್ಷ ಹೆಚ್ಚಿಗೆ ಕೊಟ್ಟಿದ್ದಾರೆ. OBCಯಲ್ಲಿ ಇರ್ತಕ್ಕಂತಹ ಅಭ್ಯರ್ಥಿಗಳಿಗೆ 5 ವರ್ಷ, ಅದೇ ರೀತಿ SC ಮತ್ತು ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ಇರ್ತದೆ. ಅದೇ ರೀತಿ PWD ಕ್ಯಾಂಡಿಡೇಟ್ಗೆ ಅವ್ರಿಗೂ ಕೂಡ 5 ವರ್ಷ ಎಕ್ಸ್ಟ್ರಾ ಇರ್ತದೆ. ನೆಕ್ಸ್ಟು ಫಿಮೇಲ್ ಕ್ಯಾಂಡಿಡೇಟ್ ಏನು ಬರ್ತಾರಲ್ಲ, ಅವ್ರಿಗೂ ಕೂಡ 5 ವರ್ಷಗಳ ಕಾಲ ಹೆಚ್ಚಿಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಆದರೆ GM ಅಲ್ಲಿ ಬರುವಂತಹ ಕ್ಯಾಂಡಿಡೇಟ್ಗೆ ಏನಿರ್ತದೆ ಅಂತಂದರೆ 30 ವರ್ಷ ವಯೋಮಿತಿ ಇರ್ತದೆ ಸ್ನೇಹಿತರೆ. ಅಷ್ಟರಲ್ಲೇ ನೀವು JRF ಅನ್ನು ಕ್ಲಿಯರ್ ಮಾಡ್ಕೋಬೇಕಾಗ್ತದೆ. ಅದೇ ರೀತಿಯಾಗಿ ಸ್ನೇಹಿತರೆ, ಯಾರಿಗೆಲ್ಲ ಈ ಪರೀಕ್ಷೆಯಲ್ಲಿ ಒಂದು ಯಶಸ್ಸನ್ನು ಪಡ್ಕೊಳ್ಳೋದಕ್ಕಾಗಿಲ್ವೋ ಅಂತಹ ವಿದ್ಯಾರ್ಥಿಗಳಿಗೆ ಮುಂಬರ್ತಕ್ಕಂತಹ ಒಂದು 2025ರ ಜೂನ್ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅವಕಾಶ ಇರ್ತದೆ. ಆಲ್ಮೋಸ್ಟ್ ಏಪ್ರಿಲು ಮೇಯಲ್ಲಿ ಒಂದು ಅರ್ಜಿಗಳು ಕೂಡ ಆರಂಭ ಆಗ್ತವೆ. ಆಲ್ಮೋಸ್ಟ್ ಜೂನ್ ಒಂದು ಎರಡನೇ ವೀಕಲ್ಲಿ ಪರೀಕ್ಷೆ ಕೂಡ ಇರ್ತದೆ. ಸೊ ಹಾಗಾಗಿ ಇವಾಗಿನಿಂದ ನಿಮ್ಮ ಅಧ್ಯಯನವನ್ನು ನೀವು ನಿರಂತರವಾಗಿಟ್ಟರೆ ಈ ಪರೀಕ್ಷೆಯಲ್ಲಿ ನೀವು ಯಶಸ್ಸನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಸಿಗ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಜೂನ್ ಮತ್ತು ಜುಲೈಯಲ್ಲಿ ಆಲ್ಮೋಸ್ಟ್ ರಿಸಲ್ಟ್ ನಿಮಗೆ ಬಂದೇ ಬಿಡ್ತದೆ. ಸೊ ಅದಕ್ಕಾಗಿ ಇವಾಗಿನಿಂದ ನಿಮ್ಮ ಅಧ್ಯಯನವನ್ನು ಕಂಟಿನ್ಯೂ ಮಾಡಿ. ಸೊ ಯಾರೆಲ್ಲ ಈ ಬಾರಿ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡ್ಕೊಳ್ಳೋದಕ್ಕಾಗಿಲ್ಲ, ಸೊ ಅಂಥ ಸ್ನೇಹಿತರಿಗಾಗಿ ಇಲ್ಲಿ ಆಲ್ರೆಡಿ ಕುವೆಂಪುರವ್ರು ಹೇಳಿದಂತಹ ಮಾತು, ಸೊ 100 ಸಾರಿ ಸೋತಿದ್ದರೇನಂತೆ, 101 ಸಾರಿ ಬಿದ್ದಿದ್ದರೇನಂತೆ, ಸೋಲು ಗೆಲುವಿನ ಮೆಟ್ಟಿಲು ಬಿದ್ದರಲ್ಲವೇ ಮರಳಿ ಏಳುವುದು, ಬೀಳದಿದ್ದವನು ಎಂದು ಮೇಲೆದ್ದವನಲ್ಲ ಅನ್ನುವಂತಹ ಮಾತನ್ನು ಸೊ ನೀವು ನೆನಪು ಮಾಡಿಕೊಳ್ತಾ ಮುಂದಿನ ಪರೀಕ್ಷೆಗೆ ನಿಮ್ಮ ಸಿದ್ಧತೆಯನ್ನು ನಡೆಸಿ ಸ್ನೇಹಿತರೆ. ಸೊ ಮುಂಬರ್ತಕ್ಕಂತಹ ಒಂದು ದಿನಗಳಿಗೆ ನಮ್ಮ Atharva Classes ಕಡೆಯಿಂದ ಕೂಡ ಸುಮಾರು ಕ್ಲಾಸ್ಗಳು ಬರ್ತವೆ. ಸೊ ಅವುಗಳನ್ನು ಕೂಡ ಕೇಳಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋಗಳನ್ನು ಹಂಚ್ತಾ ಹೋಗಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.